ಆಕ್ಷನ್.
ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಯಾರಿಗೆ ಅಂತ ಆಶ್ಚರ್ಯ ಆಗಿರ್ಬೋದು. ನಗಬೇಕು ನಗಿಸಬೇಕು ಇದೇ ನನ್ನ ಧರ್ಮ, ನಗಲಾರೆ ಅಳುವೆ ಎಂದರೆ ಅದು ನಿಮ್ಮ ಕರ್ಮ. ಬಹುಶಃ ಅರ್ಥ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆತ್ಮೀಯ ಕನ್ನಡ ಕುಲಕೋಟಿಗೆ ಹಾಸ್ಯ ಚಕ್ರವರ್ತಿ ನರಸಿಂಹರಾಜರವರು ಇದ್ದಿದ್ದರೆ ಇಂದಿಗೆ ನೂರ ಒಂದು ವರ್ಷಗಳಾಗ್ತಾ ಇತ್ತು. ಅಂದರೆ ಇಪ್ಪತ್ನಾಲ್ಕು ಜುಲೈ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಂದು ಕಲ್ಪವೃಕ್ಷದ ನಾಡು ತಿಪಟೂರು ತೆಂಗಿನಕಾಯಿಗೆ ಬಹಳನೇ ಹೆಸರುವಾಸಿಯಾದಂತಹ ತಿಪಟೂರಿನಲ್ಲಿ ಜನಿಸಿದಂತಹ ನರಸಿಂಹರಾಜರವರು ಹನ್ನೊಂದು ಜುಲೈ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರವರೆಗೆ ನಮ್ಮ ಕನ್ನಡ ನಾಡಿನ ರಂಗಭೂಮಿಯನ್ನು, ಚಲನಚಿತ್ರ ಕ್ಷೇತ್ರವನ್ನು ತಮ್ಮದೇ ಆದಂಥ ವೈವಿಧ್ಯಮಯ ಹಾಸ್ಯಗಳಿಂದ ಜನಮನವನ್ನು ರಂಜಿಸಿದಂತಹ ಹಾಸ್ಯ ಚಕ್ರವರ್ತಿ. ಬಹುಶಃ ಇಂದಿನ ಪೀಳಿಗೆ ನರಸಿಂಹರಾಜು ಅಂತಂದರೆ ಯಾರಿಗೂ ಗೊತ್ತಾಗಿಲ್ಲ. ಅಂದಿನ ಪೀಳಿಗೆ ಏನು ನಮ್ಮ ಅರವತ್ತು ಎಪ್ಪತ್ತರ ಗಡುವಿನಲ್ಲಿ ಇದ್ದೀವಿ ಹಿರಿಯ ನಾಗರಿಕರು ಅಂತ, ನಮ್ಮ ಪೀಳಿಗೆಯಲ್ಲಿ ನರಸಿಂಹರಾಜರವನ್ನ ನೆನಪು ಮಾಡ್ಕೊಳ್ಳದೇ ಇರೋರು ಇಲ್ಲ. ಅದನ್ನು ಪರಿಚಯ ಮಾಡುವಂತಹ ಸೌಭಾಗ್ಯ ನನ್ನದಾಗಿದೆ. ಬಹುಶಃ ನಾನು ನೇರವಾಗಿ ನರಸಿಂಹರಾಜರವರನ್ನ ಕಂಡಿದ್ದೆ ಬಾಲ್ಯದಲ್ಲಿ. ನಾನು ಎ ಬಿ ಬಸವರಾಜ್ ಅಂತೇಳಿ ನೆಲಮುಗಿಲು ಕಾರ್ಯಕ್ರಮಕ್ಕೆ ಆ ವಾಹಿನಿಯ ಎಲ್ಲ ಆತ್ಮೀಯ ವೀಕ್ಷಕರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಹಾಸ್ಯ ಎಂದರೆ ನವರಸಗಳಲ್ಲಿ ಒಂದು. ಅಂತಹ ಹಾಸ್ಯಕ್ಕೆ ಕನ್ನಡ ನಾಡಿನಲ್ಲಿ ತಮ್ಮದೇ ಆದಂತಹ ಅದ್ಭುತವಾದಂತಹ ತಮ್ಮ ಮುಖಭಾವದಿಂದ ತಮ್ಮ ದೇಹವನ್ನು, ಇಡೀ ದೇಹದ ಯಾವುದೇ ಅಂಗ ಅವರಿಗೆ ಪ್ರಮುಖವಾಗಿ ಇಡೀ ಚಿತ್ರರಂಗದಲ್ಲಿ ಅವರನ್ನು ನೆನಪಿಡುವಂಥ ಇದು ಅಂದರೆ ಅವರ ಎರಡು ಉಬ್ಬಿದ ಹಲ್ಲುಗಳು. ಉಬ್ಬಲ್ಲು ನರಸಿಂಹರಾಜು ಅಂತ ಹೇಳ್ತಿದ್ರು. ಗ್ರಾಮೀಣ ಪ್ರದೇಶದಲ್ಲಂತೂ ಅವರ ಚಿತ್ರಗಳು ಬಂದರೆ ನನಗೆ ಗೊತ್ತಿದ್ದ ಹಾಗೆ ಎತ್ತಿನ ಗಾಡಿಗಳನ್ನು ಕಟ್ಕೊಂಡು ಬಂದು ಟೆಂಟ್ಗಳಲ್ಲಿ ಸಿನಿಮಾ ನೋಡ್ತಾ ಇದ್ರು, ಜಾತ್ರೆಗಳಲ್ಲಿ ಸಿನಿಮಾ ನೋಡ್ತಾ ಇದ್ರು. ವಾರಗಟ್ಟಲೆ ತಿಂಗಳುಗಟ್ಟಲೆ ಅವರ ಸಿನಿಮಾಗಳನ್ನು ನೋಡಿದ ನೆನಪಿದೆ. ಯಾಕೆಂದರೆ ಅವರು ಪ್ರಪ್ರಥಮವಾಗಿ ನಮ್ಮ ಕನ್ನಡಿಗರ ಕಣ್ಮಣಿ, ಹೃದಯ ಸಿಂಹಾಸನದ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಜೊತೆಯಲ್ಲಿ ಗುಬ್ಬಿ ಕರ್ನಾಟಕ ಚಿತ್ರರವರ ಬೇಡರ ಕಣ್ಣಪ್ಪ ಚಿತ್ರದಿಂದ ಅವರು ಪದಾರ್ಪಣೆ ಮಾಡಿದರು. ವರನಟ ರಾಜ್ಕುಮಾರ್ ಅವರು, ಹಾಸ್ಯ ಚಕ್ರವರ್ತಿ ನರಸಿಂಹರಾಜುರವರು ಒಂದೇ ಚಿತ್ರದಿಂದ, ಬೇಡರ ಕಣ್ಣಪ್ಪನ ಚಿತ್ರದಿಂದ ಅವರು ಬಂದರು. ಅದರಲ್ಲಿ ಜಿ ವಿ ಅಯ್ಯರ್ ಅವರಿದ್ದರು. ಅವರ ಮಗನ ಪಾತ್ರ, ಅವರು ಅರ್ಚಕರು, ಅವರ ಮಗ ಕಾಶಿ ಎನ್ನುವಂಥ ಒಂದು ಅದ್ಭುತವಾದ ಪಾತ್ರದಲ್ಲಿ ಪ್ರಥಮ ಚಿತ್ರದಲ್ಲಿಯೇ ರಾಜ್ಕುಮಾರ್ ಅವರು ಹೇಗೆ ಕಣ್ಣಪ್ಪನಾಗಿ ಹೆಸರುವಾಸಿಯಾದರೋ ಹಾಗೆ ನರಸಿಂಹರಾಜರವರು ಕೂಡ ಹಾಸ್ಯ ಚಕ್ರವರ್ತಿಯಾಗಿ ಪ್ರಪ್ರಥಮವಾಗಿ ಶಿವನ ಸನ್ನಿಧಿಯಲ್ಲಿ ಕಾಶಿಯಾಗಿ, ಆ ವಿಶ್ವೇಶ್ವರನ ಸನ್ನಿಧಿಯ ಕಾಶಿಯೇ ಆಗಿ ಆ ಕಾಶಿ ಪಾತ್ರವನ್ನು ಮಾಡಿದರು. ಯಾವ ಕಡೆಯಿಂದ ಬೆಲ್ಲದ ಮುದ್ದೆಯನ್ನು ತಿಂದರೂ ಸಿಹಿಯಾಗಿ ಇರುತ್ತಂತೆ. ಇನ್ನು ಅವ್ರ ಬಗ್ಗೆ ಹೇಳ್ತಾ ಹೋದರೆ ಕೊನೆ ಮೊದಲು ಯಾವುದೂ ಇಲ್ಲ, ಯಾವುದನ್ನು ಹೇಳೋದು ಯಾವುದನ್ನು ಬಿಡೋದು ಅಂತಹ ಹಾಸ್ಯ ಚಕ್ರವರ್ತಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಹನ್ನೊಂದರ ಜುಲೈಯಲ್ಲಿ ನಮ್ಮ ಕನ್ನಡ ಚಿತ್ರವನ್ನು, ಕನ್ನಡ ರಸಿಕರನ್ನು ಅಗಲಿ ಕಲಾಲೋಕದ ಧ್ರುವತಾರೆಯಾಗಿ ಹೋದರು. ಗುಬ್ಬಿ ವೀರಣ್ಣನವರ ಅದೇ ತುಮಕೂರು ಜಿಲ್ಲೆಯ ಗುಬ್ಬಿ ಅವರಿಗೆ ಬಹಳ ಸಮೀಪದ ಊರು. ಆ ಗುಬ್ಬಿ ವೀರಣ್ಣನವರ ರಂಗಭೂಮಿ, ನಾಟಕ ಕಂಪನಿ ಇಡೀ ಹೆಚ್ಚು ಕಡಿಮೆ ಎಲ್ಲ ಕಲಾವಿದರಿಗೂ ಕೂಡ ಒಂದು ವಿಶ್ವವಿದ್ಯಾಲಯ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಅಲ್ಲಿ ಇವರ ರಾಜ್ಕುಮಾರ್ ಅವರ, ಇವರ ಜಿ ವಿ ಅಯ್ಯರವರು ಎಲ್ಲರ ನಂಟು ಹೆಚ್ಚು ಕಡಿಮೆ ಅದೇ ಗುಬ್ಬಿ ವೀರಣ್ಣನವರ ರಂಗಭೂಮಿಯಲ್ಲಾಯಿತು. ನಾನು ಹೇಳಿದಾಗೆ ಎಚ್ ಎಲ್ ಎನ್ ಸಿಂಹ ಅವರ ಕಣ್ಣಿಗೆ ಬಿದ್ದರು. ಅವರ ಗರಡಿಯಲ್ಲಿ ಬಂದಂತಹ ಅನೇಕ ಚಿತ್ರಗಳಲ್ಲಿ ಪ್ರಪ್ರಥಮವಾಗಿ ಹೇಳಿದ ಹಾಗೆ ಬೇಡರ ಕಣ್ಣಪ್ಪ ಇರ್ಬೋದು, ಹರಿಭಕ್ತ ಇರ್ಬೋದು, ವಿಜಯ ಭಕ್ತ ವಿಜಯ, ರಾಯರ ಸೊಸೆ, ಹಲವಾರು ಚಿತ್ರಗಳಲ್ಲಿ ಹಾಗೆಯೇ ನಟಿಸ್ತಾ ನಟಿಸ್ತಾ ಬಂದು ಒಂದೊಂದು ಚಿತ್ರದ ಒಂದೊಂದು ಪಾತ್ರಗಳು ಕೂಡ ಅವರ ಅದ್ಭುತವಾದ ಅಭಿನಯ, ಕಣ್ಣಿನ ದೃಷ್ಟ, ಕಣ್ಣಿನ ಒಂದು ಓರೆ ನೋಟ, ನಗು, ಹಲ್ಲು, ಆ ಮಾತಿನ ಒಂದು ವೈಖರಿ, ಅಂಗ್ ಆಂಗಿಕವಾದಂತಹ ಭಾಷೆ, ಆ ಚಲನ ಎಲ್ಲವೂ ಕೂಡ ಅವರನ್ನು ನಮ್ಮ ಕರ್ನಾಟಕದ ಚಾಪ್ಲಿನ್, ದಕ್ಷಿಣ ಭಾರತದ ಚಾಪ್ಲಿನ್, ಚಾರ್ಲಿ ಚಾಪ್ಲಿನ್, ಇಡೀ ದೇಶದಲ್ಲಿ ಅವರು ಪ್ರಖ್ಯಾತವಾದ ಒಬ್ಬ ಹಾಸ್ಯ ಕಲಾವಿದರಾದರೆ ಇವರು ನಮ್ಮ ಕರ್ನಾಟಕದ ಚಾರ್ಲಿ ಚಾಪ್ಲಿನ್ ಅಂತ ಕೂಡ ಹೆಸರು ಪಡೆದವರು. ಅದೇ ಕಾಲದಲ್ಲಿ ಬಾಲಣ್ಣನವರಿದ್ದರು, ಅನೇಕ ಹಾಸ್ಯ ಕಲಾವಿದರಿದ್ದರು. ಕೆಲವರು ಹಾಸ್ಯ ಕಲಾವಿದರಾಗಿ ಮತ್ತು ಖಳನಾಯಕನಾಗಿಯೂ ಮಾಡ್ತಾಯಿದ್ರು, ಖಳನಾಯಕನಾಗಿ ಹಾಸ್ಯ ಕಲಾವಿದರಾಗಿಯೂ ಮಾಡ್ತಾಯಿದ್ರು. ಈಗ ವೈವಿಧ್ಯಮಯ ಪಾತ್ರ ಮಾಡ್ತಿದ್ರು ಕೂಡ. ಅಂಥ ಒಂದು ಸಂದರ್ಭದಲ್ಲಿ ಉತ್ತುಂಗಕ್ಕೆ ಬಂದಂತಹ ನರಸಿಂಹರಾಜುರವರ ಕಾಲ್ ಶೀಟನ್ನು ಪಡ್ಕೊಂಡು ನಂತರ ನಾಯಕನ ಆಯ್ಕೆ ಮಾಡ್ತಾ ಇದ್ರಂತೆ ನಿರ್ಮಾಪಕರು. ಅಷ್ಟು ಬ್ಯುಸಿಯಾದ ನಟ ಆಗಿದ್ರು ಯಾರು? ನರಸಿಂಹರಾಜರವರು. ಅವರ ಒಂದೊಂದು ಪಾತ್ರವೂ ಕೂಡ ಅದ್ಭುತವಾದದ್ದು. ಅದನ್ನು ನಾನು ಎಷ್ಟು ಸಲ ಹೇಳಿದ್ರು ಸಮುದ್ರದ ಸಾಧನೆಯನ್ನು ಬೊಗಸೆಯಲ್ಲಿ ಹೇಳ್ಕೊಟ್ಟಂಗಾಗುತ್ತೆ. ಸುಮ್ಮನೆ ನರಸಿಂಹರಾಜು ಅಂತ ಒಂದು ಕಲ್ಪನೆ ಮಾಡ್ಕೊಂಡ್ಬಿಟ್ರೆ ನಿಮಗೆ ತಾನೇ ತಾನಾಗಿ ನಗು ಎಲ್ಲಿರುತ್ತೋ ನರಸಿಂಹರಾಜು ಅಲ್ಲಿರ್ತಾರೆ. ಅವರ ನೂರನೇ ಚಿತ್ರ ನಕ್ಕರೆ ಅದೇ ಸ್ವರ್ಗ ಅಂತ. ಆ ಚಿತ್ರದವರೆಗೂ ಪ್ರಪ್ರಥಮವಾಗಿ ಕನ್ನಡದಲ್ಲಿ ನೂರು ಚಿತ್ರಗಳನ್ನು ಮಾಡಿದಂತಹ ನಟ ಯಾರಾದರೂ ಇದ್ದರೆ ಹಾಸ್ಯ ಚಕ್ರವರ್ತಿ ನರಸಿಂಹರಾಜರವರು. ನಂತರದಲ್ಲಿ ಬಾಲಣ್ಣವರು ಮಾಡಿದ್ರು, ಬೇರೆ ಬೇರೆ ಕಲಾವಿದರು ಮಾಡಿದ್ರು, ಅದು ಏನೇ ಇರಲಿ. ಇನ್ನು ಪದ್ಮಿನಿ ಪ್ರೊಡಕ್ಷನ್ಸ್ ಬಿ ಆರ್ ಪಂತುಲರವರ ಎಲ್ಲ ಚಿತ್ರಗಳಲ್ಲಿಯೂ ಕೂಡ ನರಸಿಂಹರಾಜರವರು ಕಾಯಂ ಹಾಸ್ಯ ನಟರಾಗಿದ್ದರು. ಅವರ ಜ ಜೋಡಿಯಾಗಿ ಈಗಲೂ ಇರ್ತಕ್ಕಂಥ ಹಿರಿಯ ನಟಿ ಎಂ ಎನ್ ಲಕ್ಷ್ಮೀದೇವಿಯವರು ಅವರ ಅದ್ಭುತವಾದ ಒಂದು ಜೋಡಿ. ನಂತರದಲ್ಲಿ ಮೈನಾವತಿ ನರಸಿಂಹರಾಜು ಅವರ ಜೋಡಿ. ಜನಪ್ರಿಯವಾದ ಜೋಡಿ ಅಂತಂದರೆ ಜಯ, ಬಿ ಜಯ ಅವ್ರನ್ನ ಕುಳ್ಳಿ ಜಯ ಅಂತ ಕೂಡ ಹೇಳ್ತಾ ಇದ್ರು. ಜಯ ನರಸಿಂಹರಾಜು ಅಂದರೆ ಮೇಡ್ ಫಾರ್ ಈಚ್ ಅದರ್ ಅನ್ನೋ ಅಂತ ಒಂದು ಜೋಡಿ ಆಯಿತು. ಇನ್ನು ಆರ್ ಟಿ ರಮಾ ಅವರು ಮಾಡಿದ್ದಾರೆ, ಹಲವಾರು ನಟಿಯರು ಕೂಡ ಮಾಡಿದ್ರು ಕೂಡ. ಇನ್ನು ರಮಾದೇವಿಯವರು ಕೂಡ ಅವ್ರ ಜೊತೆಯಲ್ಲಿ ಪಾತ್ರ ಮಾಡಿದ್ದಾರೆ ಅಂತಂದರೆ ಯೋಚನೆ ಮಾಡಿ. ಅದು ಸ್ವರ್ಣಗೌರಿ ಇರ್ಬೋದು, ಮಹಿಷಾಸುರ ಮರ್ದಿನಿ ಇರ್ಬೋದು, ಹಲವಾರು ಚಿತ್ರಗಳಲ್ಲಿ ರಮಾದೇವಿಯವರು ಕೂಡ ಅವ್ರ ಜೊತೆಯಲ್ಲಿ ಹಾಸ್ಯ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಬಾಬರೆ ನಾಗವೇಣಿ ತೀರವಾಣಿ ನೀನು ನನ್ನಂತರಂಗದ ಮಹಾರಾಣಿ, ಬಾಬರೆ ಬಾಬರೆ ನಾಗವೇಣಿ ತೀರವಾಣಿ ನೀನು ನನ್ನಂತರಂಗದ ಮಹಾರಾಣಿ ಅಂತ ಇವ್ರು ಹೇಳಿದ್ರೆ, ಸಂತಾನ ಫಲವ ತಂದ ನನ್ನ ರಾಜ ನಿನ್ ಮೂರು ದಿನ ಮನೆಗೆ ನೀನೇ ರಾಜ ಅಂತ ರಮಾದೇವಿಯವರು. ಅವರಿಬ್ಬರು ಜೋಡಿ ಹೇಗಿರ್ಬೋದು ಯೋಚನೆ ಮಾಡಿ. ಅವರು ಹೇಗಿದ್ರು, ಇವರು ಹೇಗಿದ್ರು. ಆದರೂ ಕೂಡ ಹಾಸ್ಯ ಪಾತ್ರದಲ್ಲಿ ರಂಜಿಸ್ತಾ ಇದ್ರು, ಇದು ಮುಖ್ಯ. ಇನ್ನು ಸ್ವರ್ಣಗೌರಿ ಇರ್ಬೋದು, ಅದರಲ್ಲೂ ಕೂಡ ಹಾಸ್ಯ ಪಾತ್ರ ಮಾಡಿದ್ದಾರೆ. ಇನ್ನು ಗಾಳಿಗೋಪುರ ಚಿತ್ರಕ್ಕೆ ಬಂದರೆ ಎಂ ಎನ್ ಲಕ್ಷ್ಮೀದೇವಿಯವರು, ಇವರು ಹಗಲಲ್ಲಿ ಗಂಡು ವೇಷ ಧರಿಸಿ ಸ್ತ್ರೀ ಪಾತ್ರಧಾರಿಯಾಗಿ ಕಾಫಿ ಟೀ ಮಾಡುವಂಥ ಒಂದು ಚಿಕ್ಕ ಕ್ಯಾಂಟೀನ್ ಥರ ನಡೆಸ್ತಾ ಇರ್ತಾರೆ. ಯಾಕೆಂದರೆ ತನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ. ಇವರು ಕ್ಯಾಮ್ರಾ ಹಾಕ್ಕೊಂಡು ನಾನು ಸಿಟಿಯಿಂದ ಬಂದಿದ್ದೀನಿ ಅಂತ ಹೇಳಿ ಇವರು ನರಸಿಂಹರಾಜರು ಬರ್ತಾರೆ. ಯಾವುದೋ ಒಂದು ಸನ್ನಿವೇಶದಲ್ಲಿ ಅಕ್ಷಿ ಅಂತ ಲಕ್ಷ್ಮೀದೇವಿಯವರು ಸೀನುವಾಗ ಅವ್ರ ಮೀಸೆ ಜಾರಿ ಆ ಕಾಫಿ ಲೋಟದಲ್ಲಿ ಬಿದ್ದುಬಿಡುತ್ತೆ. ಆವಾಗ ಇವರಿಗೆ ಮೀಸೆ ಬಿದ್ದಿದ್ದು ಗೊತ್ತಾಗಲ್ಲ. ಆ ಕಾಫಿ ಲೋಟ ತಗೊಂಡು ನರಸಿಂಹರಾಜು ಅವರು ಕುಡಿಯುವಾಗ ಆ ಮೀಸೆ ನರಸಿಂಹರಾಜು ಅವ್ರ ಬಾಯಿಗೆ ಬರುತ್ತೆ. ಆವಾಗ ಅವರು ನೋಡಿ, ನೀನು ಹೆಣ್ಣ ಗಂಡ ಅಂತಾರೆ. ಯಾಕೆ ಅನುಮಾನನಾ, ನಾನು ಗಂಡೆ ನೋಡು ಅಂತಂದಾಗ ಮೀಸೆ ಇರೋದಿಲ್ಲ. ಆವಾಗ ಒಂದು ಹಾಡಿದೆ, ನೀನೇ ಕಿಲಾಡಿ ಹೆಣ್ಣು ಅಂತ. ಆವಾಗ ಅವರು ಬಿಡಬೇಡ ನಿನ್ನ ಹಲ್ಲು ಅಂತಾರೆ. ನೋಡಿ, ಹಲ್ಲಿಗೆ ಮತ್ತು ಅವರ ಇದಕ್ಕೆ ಎಷ್ಟು ಒಂದು ಹೊಂದಾಣಿಕೆಯಿಂದ ಮಾಡಿದ್ದಾರೆ. ಇನ್ನು ಅಮ್ಮ ಚಿತ್ರದಲ್ಲಿ ಮೈನಾ ಮೈನಾವತಿಯವರ ಜೊತೆ ಒಂದು ಹಾಸ್ಯ ಪಾತ್ರ ಇದೆ. ರಾತ್ರಿಯಲ್ಲಿ ಮಳೆ ಬಂದು ನಿನ್ನ ನೆನಪ ಸುರಿಸಿದೆ ಅನ್ನುವಂಥದ್ದು. ಮೈನಾವತಿಯವ್ರ ಜೊತೆಯಲ್ಲಿ ಸುಮಾರು ಚಿತ್ರಗಳು, ಗಂಡೊಂದು ಹೆಣ್ಣಾರು, ಅಮ್ಮ, ಹೀಗೆ ಪಂತಲವರ ಬೀದಿ ಬಸವಣ್ಣ, ಬೀದಿ ಬಸವಣ್ಣದಲ್ಲಿ ವಂದನ, ವಿಜಯಲಕ್ಷ್ಮಿ ವಂದನ ಅಂಥೇಳಿ, ಬೇಡ ಬೇಡ ಬಾಗಿಲು ಹಾಕಬೇಡ, ಬಲ್ಲೆ ಎಲ್ಲ ನಿನ್ನದೇ ಕೈವಾಡ, ಕಂಡೋರ್ ಕಣ್ಣು ಕೊರಿಯೋ ಅಂತ ರೂಪ ಸಂಪತ್ತು, ನಿಂತಾವಿದ್ರೆ ಕೇಳೋ ತಪ್ಪೇ ಹೇಳೇ ಇವತ್ತು, ಬೇರೆ ಕಣ್ಣು ನಿನ್ ಮೇಲೆ ಬಿದ್ರೆ ನಿಂಗೆ ನಾಪತ್ತು, ಊರೋರ್ ಕಣ್ಣು ನಿನ್ನ ಮೇಲೆ ಬಿದ್ರೆ ನಿಂಗೆ ನಾಪತ್ತು, ಪ್ರೀತಿ ನಿಂದು ನಿಜವೋ ಸುಳ್ಳೋ ಯಾರಿಗೇನ್ ಗೊತ್ತು, ಓ ಯಾರಿಗೇನ್ ಗೊತ್ತು. ನೋಡಿ, ಒಬ್ಬ ಹಾಸ್ಯ ನಟನಿಗೆ ಒಂದು ಚಿತ್ರದಲ್ಲಿ ಕನಿಷ್ಠ ಎರಡು ಒಂದು ಹಾಡುಗಳಿದ್ದೇ ಇರ್ತಿತ್ತು. ಯಾಕೆಂದ್ರೆ ಚಿತ್ರಗಳು ಯಶಸ್ವಿಯಾಗಿ ನಡೀತಾ ಇದ್ದಿದ್ದೇ ನರಸಿಂಹರಾಜರವರು. ಇನ್ನು ಸ್ಕೂಲ್ ಮಾಸ್ಟರ್ ಚಿತ್ರಕ್ಕೆ ಬಂದರೆ ಅದರಲ್ಲಿ ಹೆಣ್ಣು ನೋಡೋದಕ್ಕೆ ಬಂದಿರ್ತಾರೆ, ಅದೊಂದು ಸನ್ನಿವೇಶ. ಭಾಮೆಯ ನೋಡಲು ತಾ ಬಂದ ಬೃಂದಾವನದಿಂದ ಮುಕುಂದ, ಭಾಮೆಯ ನೋಡಲು ತಾ ಬಂದ, ಕಣ್ಸನ್ನೆಯಲೇ ತರುಣಿಯ ಮನಸೆಳೆದ ಅನ್ನುವಂಥ ದೃಶ್ಯದಲ್ಲಿ ಬರೀ ಕಣ್ಣನ್ನಷ್ಟನ್ನೇ ಪಿಳುಕಿಸ್ತಾರೆ. ಒಂದು ಜುಟ್ಟು, ಅದಕ್ಕೊಂದು ಮಲ್ಲಿಗೆ ಹೂವು, ಒಂದು ಹಳೆ ಕಾಲದ ಟೋಪಿ, ಆ ಅದ್ಭುತವಾದ ಹಲ್ಲುಗಳು, ಎಂಥ ಅದ್ಭುತವಾದ ನಟನೆ ಮಾಡಿದ್ರು, ಇವತ್ತು ಕೂಡ ಕಣ್ಣಿಗೆ ಕಟ್ಟದಾಗಿದೆ. ಇನ್ನು ರತ್ನಮಂಜರಿ ಚಿತ್ರಕ್ಕೆ ಬಂದರೆ ಲಕ್ಷ್ಮೀ ಲಕ್ಷ್ಮೀದೇವಿಯವರು, ಇವ್ರದ್ದು ಹಾಸ್ಯ. ಗುಮ್ ಗುಟಕ್ ಅಂದ ಕೂಡಲೇ ಇವ್ರ ಹತ್ರ ಒಂದು ಮಾಯದ ಒಂದು ಉಂಗುರ ಇರುತ್ತೆ, ತಾನೇ ಮಾ ತಾನೇ ಮಾಯವಾಗ್ಬಿಡುತ್ತೆ. ಯಾರು ಯಾರು ನೀ ಯಾರು, ಎಲ್ಲಿರುವೆ ಬಂದು ಮುಖ ತೋರು, ಬಂದಿದ್ದ ಜನ್ಮ ಇಲ್ಲ ಬದುಕುಳಿಯರಾರು, ಏನಿದರ ಗುಟ್ಟು ಸಾರು. ಎಂಥ ಹಾಸ್ಯ! ರುಂಡ ಒಂದು ಕಡೆ ಮುಂಡ ಒಂದು ಕಡೆ, ಮದುವೆಯಾಗೋದು ಯಾವ ಕಡೆ, ಎಂಥ ಒಂದು ಹಾಸ್ಯ ಅದು. ಇವೆಲ್ಲವೂ ನಮಗೆ ಕಣ್ಣೆದುರುಗಡೆ ಬರ್ತಾ ಇದೆ. ಇನ್ನು ಎಮ್ಮೆ ತಮ್ಮಣ್ಣ ಚಿತ್ರದಲ್ಲಿ ಅವರು ಹಲವಾರು ಪಾತ್ರಗಳನ್ನು ಮಾಡಿದ್ದಾರೆ. ಅದರಲ್ಲಿ ಕತ್ತರಿಸು ಕತ್ತರಿಸು ಕತ್ತರಿಸು, ನಾಲ್ಕು ಜನ ನಿನ್ನ ನೋಡಿ ಹೊಗಳುವಂತೆ ಕತ್ತರಿಸು ಅಂತೇಳಿ ಆ ಕಟಿಂಗ್ ಶಾಪ್ನಲ್ಲಿ ಮಾಡುವಂಥದ್ದು. ಅದರಲ್ಲಿ ತಮಿಳು ಭಾಷೆಯನ್ನು ಪ್ರಯೋಗ ಮಾಡಿ ಮಾತಾಡ್ತಾರೆ. ಇದನ್ನು ನಾವು ಮರೆಯೋಕ್ಕಾಗತ್ತಾ? ಇನ್ನು ಕೃಷ್ಣದೇವರಾಯದಲ್ಲಿ ತೆನಾಲಿ ರಾಮಕೃಷ್ಣ ಹೇಗಿದ್ರೋ ಗೊತ್ತಿಲ್ಲ. ಕೃಷ್ಣದೇವರಾಯ ಅಂದರೆ ನಟ ಸಾರ್ವಭೌಮ ರಾಜ್ಕುಮಾರ್ ಅನ್ನೋದು ನಮ್ಮ ಕಣ್ಣೆದುರುಗಡೆ ಬರುತ್ತೆ. ಇನ್ನು ತೆನಾಲಿ ರಾಮಕೃಷ್ಣ ಅಂದರೆ ಇನ್ಯಾರು ಮಾಡೋಕ್ಕೆ ಸಾಧ್ಯ? ಹಾಸ್ಯ ಚಕ್ರವರ್ತಿ ನರಸಿಂಹರಾಜುರವರೇ. ಅದರಲ್ಲಿ ಅವರ ಮಾವ ಸಂಗೀತ ಹೇಳ್ಕೊಡೋದಕ್ಕೆ ಒಬ್ಬರನ್ನ ಕರ್ಕೊಂಬಂದಿರ್ತಾರೆ. ಅವ್ರಿಗೆ ಸಂಗೀತ ಬರಲ್ಲ. ಇವ್ರು ಕೇಳಿ ಕೇಳಿ ಸಾಕಾಗಿ ಒಂದು ಕರಿ ನಾಯಿ ತಂದು ಉಜ್ಜಿ ಬಿಳಿ ನಾಯಿ ಮಾಡ್ತಾರೆ. ಅಲ್ಲ ಕಣೋ ರಾಮಕೃಷ್ಣ, ನೀನು ಬುದ್ಧಿ ಇದೆಯೇನೋ, ಕರಿ ನಾಯಿನ ಬಿಳಿ ನಾಯಿ ಮಾಡ್ತೀಯಲ್ಲೋ ಅಂತ ಕೇಳಿದಾಗೆ, ಮಾವ ನೀನು ಸಂಗೀತ ಬರದೇ ಇರೋರ್ನ ಕೂರಿಸ್ಕೊಂಡು ನೀನು ಸಂಗೀತ ಕಲ್ಸ್ಕೊಡ್ತಾ ಇದೆಯಲ್ಲ, ಆ ಅವ್ರಿಗೆ ಸಂಗೀತ ಬರೋದು ನಿಜವಾಗೋದಾದ್ರೆ ಈ ಕರಿ ನಾಯಿ ಯಾಕೆ ಬಿಳಿ ನಾಯಿ ಆಗಬಾರ್ದು ಅಂತೇಳಿ ಎಂಥ ಅದ್ಭುತವಾದ ಹಾಸ್ಯ ಮಾಡ್ತಾರೆ. ಆಮೇಲೆ ಅವ್ರ ಮನೆ ಹಿಂಭಾಗಕ್ಕೆ ಕಳ್ಳರು ಬಂದಿರ್ತಾರೆ. ಅದನ್ನು ನೋಡ್ಬಿಟ್ಟು ಸೂಕ್ಷ್ಮವಾಗಿ ತಂಬಿಗೆಯಲ್ಲಿ ಬಿ ನೀರು ತಂದು ಅದನ್ನು ಮುಕ್ಕಳಿಸಿ ಉಗಿ ಆ ಕಡೆ ಉಗಿತಾ ಇರ್ತಾರೆ. ಹೆಂಡತಿ ಎಷ್ಟು ನೀರು ತಂದು ಕೊಡೋದು ಅಂದರೆ, ಅಲ್ಲ ಕಣೆ ಆವಾಗಿಂದ ಉಗಿಸ್ಕೊಳ್ತಾ ಇದ್ದಾರೆ, ಅವರೇ ಸುಮ್ಮನಿದ್ದಾರೆ, ನನ್ನ ಹೆಂಡತಿಯಾಗಿ ನೀನು ಕೋಪ ಮಾಡ್ಕೊಳ್ತಿದ್ಯಾ ಅಂಥೇಳಿ ಜನನೆಲ್ಲ ಸೇರಿಸಿ ಹಿಡ್ಕೊಡೋ ಅಂಥದ್ದು. ಆಮೇಲೆ ಚಿನ್ನದ ಮಾವಿನ ಹಣ್ಣು ಕೇಳ್ತಾರೆ, ಅವ್ರ ತಾಯಿಗೇನೋ ಸದ್ಗತಿ ಸಿಗಬೇಕು ಅಂಥೇಳಿ. ಇವನ್ನೆಲ್ಲ ನಾವು ಕಣ್ಣೆದುರುಗಡೆ ತಗೊಂಡಾಗ ಎಂತಹ ಅದ್ಭುತ ಕಲಾವಿದ, ಒಂದ ಎರಡ. ಇನ್ನು ಸತ್ಯ ಹರಿಶ್ಚಂದ್ರಕ್ಕೆ ಬಂದರೆ ವಿಶ್ವಾಮಿತ್ರನ ಹಿಂದೆ ಹರಿಶ್ಚಂದ್ರನನ್ನು ಕಾಡುವಂತಹ ನಕ್ಷತ್ರಿಕ.
ಎಂಥ ಅದ್ಭುತವಾದ ಒಂದು ನಟನೆಯನ್ನು ಮಾಡಿದ್ದಾರೆ. ಏನು ಹೇಳೋದು, ಏನಿದೀ ಗ್ರಹಚಾರವೋ, ಏನಿದೀ ವನವಾಸವೋ, ಏನು ಮಾಡಿದೆನೆಂದು ಈ ಗತಿ ಎನಗೆ ತಂದೆಯೋ ಪಶುಪತಿ. ಕಾಲ ಕಾಲಕ್ಕೆ ತಿಂದು ತೇಗುತ್ತ ಕಾಲ ಕಳೆಯುತ್ತಾ ಇದ್ದ ಪ್ರಾಣಿಗೆ ಕೂಳು ಇಲ್ಲದೆ ಮೇವು ಇಲ್ಲದೆ ಎಂಥ ಗತಿ ಬಂತು ಅನ್ನಂಥ ಆ ನಕ್ಷತ್ರಿಕ, ಅದ್ಭುತವಾದ ನಕ್ಷತ್ರಿಕನ ಪಾತ್ರ ಮಾಡಿದ್ದಾರೆ. ಅದನ್ನು ನಾವು ಮರೆಯೋದಕ್ಕೆ ಸಾಧ್ಯನೇ? ಹೇಳ್ತಾ ಹೋದ್ರೆ ಕೊನೆ ಇಲ್ಲ, ಮೊದಲಿಲ್ಲ. ಇನ್ನು ಬಂದಂಥ ಅಪರಾಧಿ ಅನ್ನೋ ಚಿತ್ರದಲ್ಲಿ ಬೇಡ ನಂಬ ಬೇಡ, ಜೀವ ಹೋದರೂ ಹೆಂಗಸರನ್ನು ಎಂದಿಗೂ ನೀನು ನಂಬ ಬೇಡ ಬೇಡ, ಆ ಹುಚ್ಚಿನ ಪಾತ್ರನ ನಾವು ಮರೆಯೋಕ್ಕಾಗುತ್ತೆ? ನಿಜ ಜೀವನದಲ್ಲಿ ಹಾಸ್ಯ ನಟರು ಬೇರೆಯವ್ರನ್ನ ನಗಿಸ್ತಾ ಇರ್ತಾರೆ, ಆದರೆ ವೈಯಕ್ತಿಕವಾದ ಜೀವನದಲ್ಲಿ ಅಷ್ಟೇ ಸಂಕಷ್ಟವನ್ನು ಪಡ್ತಾ ಇರ್ತಾರೆ. ಕಲಾವಿದನ ಜೀವನ ಹೂವಿನ ಸುಪ್ಪತ್ತಿಗೆ ಅಲ್ಲ, ಮುಳ್ಳಿನ ಹಾಸಿಗೆ ಅಂತ ನಾವು ಹೇಳ್ತಿರ್ತೀವಿ. ಹಾಗೆ ಆ ಮುಳ್ಳಿನ ಹಾಸಿಗೆಯ ಜೀವನದಲ್ಲಿ ನರಸಿಂಹರಾಜ್ ಅವರಿದ್ದರು. ನಿಜ ಜೀವನದಲ್ಲಿ ನೋವನ್ನು ಪಡ್ಕೊಂಡ್ರು. ಮನೆ ತುಂಬ ಮಕ್ಕಳು. ಅವರ ಆಗಿನ ಚಿತ್ರೀಕರಣ ಎಲ್ಲ ಆವಾಗ ಮದ್ರಾಸ್ನ ಸ್ಟುಡಿಯೋಗಳು ನಡೀತಾ ಇತ್ತು. ಅದು ರಾತ್ರಿ ಹೊತ್ತು ಕಡಿಮೆ ಬಾಡಿಗೆಗೆ ಚಿತ್ರೀಕರಣಕ್ಕೆ ಸ್ಟುಡಿಯೋಗಳು ಸಿಗ್ತವೆ ಅಂತೇಳಿ ಅಲ್ಲಿ ನಡೀತಾ ಇತ್ತು. ಅವತ್ತಿನ ದಿವಸ ಜೀವನ ನಿರ್ವಹಣೆ ಮಾಡೋದೇ ಕಷ್ಟ ಆಯಿತು. ಅಂಥದ್ರಲ್ಲಿ ನಂತರದಲ್ಲಿ ಚಿತ್ರರಂಗ ನಮ್ಮ ಕರ್ನಾಟಕಕ್ಕೂ ಬಂತು, ಇಲ್ಲಿ ಚಿತ್ರೀಕರಣ ಅಂತ ಆಯಿತು. ಕನ್ನಡ ಕಲಾವಿದರ ಕಾಣಿಕೆ ಅಂತ ಹೇಳಿ ನಾಲ್ಕು ಜನ, ಬಾಲಕೃಷ್ಣ, ನರಸಿಂಹರಾಜು, ರಾಜ್ಕುಮಾರ್ ಹಾಗೂ ಜಿ ವಿ ಅಯ್ಯರ್ ಅವರು ಒಂದು ಕನ್ನಡ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ, ರಣಧೀರ ಕಂಠೀರವ ಅಂತ. ಆ ಚಿತ್ರದ ಲಾಭ ನಷ್ಟಗಳಿಗೆ ನಾವು ಹೊಣೆಯಾಗೋಣ ಅಂಥೇಳಿ ಮಾಡ್ತಾರೆ. ಅದು ಸಾಕಷ್ಟು ಹಣವನ್ನು ತಂದುಕೊಡ್ಲಿಲ್ಲ. ಆದರೆ ಮೈಸೂರು ಅರಸರ ಜೀವನವನ್ನು ಕೊಟ್ಟ ಚಿತ್ರಣವಾಗಿ ಕೊಟ್ಟಂತಹ ಒಂದು ಚಿತ್ರ ಅದನ್ನು ಮಾಡ್ತಾರೆ. ಅರವತ್ತೊಂದು ಅರವತ್ತೆರಡರ ಸುಮಾರಿಗೆ ಪ್ರವಾಹ ಬಂದು ಕರ್ನಾಟಕದಲ್ಲಿ ಬಹಳ ಜನ ಪ್ರವಾಹ ಸಂತ್ರಸ್ತರಾಗಿರ್ತಾರೆ. ಆಗ ಇದೇ ರಾಜ್ಕುಮಾರ್ ಅವರು, ನರಸಿಂಹರಾಜ್ ಅವರು, ಬಾಲಕೃಷ್ಣರವರು, ಪಂಡ್ರಿಬಾಯಿ ಅವರು, ಅಶ್ವಥ್ರವರು, ರಮಾದೇವಿಯವರು, ಗಣಪತಿ ಭಟ್ ಅವರು, ಎಲ್ಲ ಹನುಮಂತರಾವ್ ಅವರು, ಎಲ್ಲ ಕಲಾವಿದರು ಕೂಡ ಪ್ರತಿಯೊಂದು ಊರುಗಳಿಗೆ, ಪ್ರಮುಖ ಊರುಗಳಿಗೆ ಬಂದು ಹಣವನ್ನು ಒಂದು ರೂಪಾಯಿ ಕೊಡಲಿ, ಎಂಟಾಣೆ ಕೊಡಲಿ, ನಾಲ್ಕಾಣೆ ಕೊಡಲಿ, ಅವತ್ತಿಗೆ ಅದು ದೊಡ್ಡ ಹಣನೇ, ಅದನ್ನೆಲ್ಲ ಸಂಗ್ರಹ ಮಾಡಿ ಪ್ರವಾಹ ಸಂತ್ರಸ್ತರಿಗೆ ಕೊಡ್ತಾರೆ. ನಾವು ಓದಿದ್ದು ಬೆಳೆದಿದ್ದೆಲ್ಲ ನಾನು ಭದ್ರಾವತಿಲಿ. ಭದ್ರಾವತಿಗೆ ಹೆಚ್ಚಾಗಿ ಬರ್ತಾಯಿದ್ರು. ಅಲ್ಲಿ ಕೆಮ್ಮಣ್ಣಗುಂಡಿನಲ್ಲಿ ಚಿತ್ರೀಕರಣ ಮಾಡೋದಕ್ಕೆ ಬಂದಾಗ ಅವರ ಆಪ್ತ ಸ್ನೇಹಿತರೊಬ್ಬರು ಭದ್ರಾವತಿಯಲ್ಲಿ ದೊಡ್ಡ ಅಧಿಕಾರಿಗಳಾಗಿದ್ದರು. ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯಲ್ಲಿ ದೊಡ್ಡ ಅಧಿಕಾರಿಯಾಗಿದ್ದರು, ವಿಶ್ವನಾಥ್ ಅಂತೇಳಿ. ಇವರಿಗೆ ಆಪ್ತ ಸ್ನೇಹಿತರು ಕೂಡ. ಅವರ ಮನೆಗೆ ಇವರು ಬಂದು ತಂಗ್ತಾ ಇದ್ರು. ಅವ್ರ ಮನೆ ಮುಂಭಾಗದಲ್ಲೇ ಒಂದು ಮಾಧ್ಯಮಿಕ ಶಾಲೆ ಇತ್ತು. ಅಲ್ಲಿಂದ ಮಕ್ಕಳೆಲ್ಲ ಇವ್ರ ಮನೆಗೆ ನರಸಿಂಹರಾಜು ಬಂದಿದ್ದಾರೆ ಅಂದ ಕೂಡಲೇ ಚಿತ್ರದಲ್ಲಿ ನೋಡಿದಂಥ ಒಬ್ಬ ಕಲಾವಿದನ್ನ ಎದುರು ಮನೇಲಿ ನೋಡ್ತೀವಲ್ಲ ಅಂತೇಳಿ ಆಗಾಗ ಓಡ್ ಬರೋದು, ನರಸಿಂಹರಾಜು ನೋಡಬೇಕು, ನರಸಿಂಹರಾಜು ನೋಡಬೇಕು. ಪಾಪ ಬಂದು ಬಂದು ಒಂದು ಬಿಳಿ ಪಂಚೆ, ಒಂದು ಬಿಳಿ ಅಂಗಿ ಬಂದು ನಮಸ್ಕಾರಪ್ಪ, ಯಾಕೆ ತೊಂದರೆ ಕೊಡ್ತೀರಾ ಅಂತೇಳಿ ಪ್ರೀತಿಯಿಂದ ಮಾತಾಡಿಸಿ ಎಲ್ಲರಿಗೂ ವಿಶ್ ಮಾಡಿ ಹೋಗ್ತಾ ಇದ್ರು. ಇವನ್ನೆಲ್ಲ ನಾವು ನೆನ್ಪಿಟ್ಕೊಂಡು ಹೇಳೋಕ್ಕಾಗ್ತದೆ. ಇನ್ನು ಅವರ ಮಗನ ಸಾವಿನ ಒಂದು ನೋವನ್ನ ಬಹಳನೇ ಅನುಭವಿಸಿದ್ರು ಶ್ರೀಕಾಂತ್. ಹಾಗಾಗಿ ಶ್ರೀಕಾಂತ್ ಚಿತ್ರಾಲಯದಲ್ಲಿ ಅವರು ಪ್ರೊಫೆಸರ್ ಹುಚ್ಚುರಾಯ ಅನ್ನುವಂಥ ಒಂದು ಚಿತ್ರವನ್ನು ತೆಗೆದರು. ಪ್ರಮುಖ ಪಾತ್ರದಲ್ಲಿ ಅವರು ಮಾಡಿದರು. ಬೆಂಗಳೂರಿಗೆ ಬಂದಾಗ ಏನೇನು ಅನುಭವಿಸಿದ್ರು, ಒಬ್ಬ ಹೊರಗಿಂದ ಬಂದ ಪ್ರಯಾಣಿಕ ಇವತ್ತಿನ ಬೆಂಗಳೂರಿನಲ್ಲಿ ಏನೆಲ್ಲ ಅನುಭವಿಸ್ತಾನೆ ಅನ್ನುವಂಥದ್ದನ್ನು ತೋರಿಸಿದ್ರು. ಕೊನೆ ಮೊದಲು ಯಾವುದೂ ಇಲ್ಲ. ಇನ್ನು ಸುಧಾ ನರಸಿಂಹರಾಜು ಅವರ ಮಕ್ಕಳು ಹೆಚ್ಚು ಕಡಿಮೆ ಚಲನಚಿತ್ರಕ್ಕೆ ಬಂದರು. ಇತ್ತೀಚೆಗೆ ಅವ್ರ ಮೊಮ್ಮಗ ಕೂಡ ಹಲವಾರು ಧಾರಾವಾಹಿಗಳಲ್ಲಿ ಮಾಡ್ತಾ ಇದ್ದಾರೆ. ಲಾಸ್ಟ್ ಬಸ್ ಅನ್ನುವಂಥ ಒಂದು ಚಿತ್ರದಲ್ಲೂ ಮಾಡಿದರು, ಅದು ಯಶಸ್ವಿಯಾಗೂ ಆಯಿತು. ಹೀಗೆ ಹೇಳ್ತಾ ಹೋದರೆ ಕೊನೆ ಇಲ್ಲ, ಮೊದಲೇ ಇಲ್ಲ. ನನ್ನ ನೆನಪಿನ ಬುತ್ತಿಯಲ್ಲಿ ಬಂದಂಥ ಹಲವು ವಿಚಾರಗಳನ್ನು ನಾನು ಹಂಚ್ಕೊಂಡಿದ್ದೀನಿ. ಸಮಯ ಅಭಾವ. ತಾವು ಈ ನರಸಿಂಹರಾಜರವರು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ವರದಕ್ಷಿಣೆ ಅನ್ನುವಂಥದ್ದು ಚಿತ್ರದಲ್ಲಿ ಅವರು ಮಾಡಿದಂಥ ವಿಶೇಷವಾದ ಪಾತ್ರ. ಇಷ್ಟು ವರ್ಷಗಳಾದರೂ ಕೂಡ, ಐವತ್ತೇಳು ವರ್ಷಗಳಾದರೂ ಕೂಡ ಆ ಪಾತ್ರದಲ್ಲಿ ಒಂದು ಹೆಣ್ಣು ಮಕ್ಕಳನ್ನು ಕುರಿತಾದಂಥ ಒಂದು ವಿಶೇಷವಾದ ಹಾಡು ಇವತ್ತು ಕೂಡ ಅದು ಜನಪ್ರಿಯವಾಗಿದೆ. ಅಂದೇ ಇವರು ಹೇಳ್ತಾ ಇದ್ರು, ನಾಗಲೋಟದ ನಾಗರಿಕ ಜೀವನ, ಹೆಣ್ಣು ಮಕ್ಕಳು ಎಷ್ಟೆಲ್ಲ ಮುಂದುವರಿತಾರೆ, ನಾವು ಗಂಡು ಮಕ್ಕಳು ಸೌಟು ಹಿಡಿದು ಅಡುಗೆ ಮಾಡಬೇಕು ಅಂತ. ಅದೆಲ್ಲವೂ ಸತ್ಯವಾಗಿದೆ. ಎಂಥ ಒಂದು ವೈಚಿತ್ರ ಅಂತ ಹೇಳ್ತಾ, ನಿಜಕ್ಕೂ ಕೂಡ ನರಸಿಂಹರಾಜ್ ಅವರು ಎಲ್ಲೂ ಹೋಗಿಲ್ಲ. ಎಲ್ಲಿವರೆಗೆ ನವರಸಗಳಲ್ಲಿ ಹಾಸ್ಯ ಅಂತ ಉಳಿದಿರುತ್ತೆ ಅಲ್ಲಿವರೆಗೂ ನರಸಿಂಹರಾಜು ನಮ್ಮೊಂದಿಗಿರ್ತಾರೆ. ಕನ್ನಡ ರಂಗಭೂಮಿ, ಕನ್ನಡ ಚಲನಚಿತ್ರರಂಗ, ಕನ್ನಡ ಚಿತ್ರ ರಸಿಕರು ಕೂಡ ಅವರನ್ನು ಸ್ಮರಿಸ್ತಾ ಇರ್ತೀವಿ. ಕನ್ನಡದ ಧ್ರುವತಾರೆಯಾಗಿ ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರು ಇರ್ತಾರೆ ಅಂತ ಹೇಳ್ತಾ ನನ್ನ ನೆನಪಿನ ಬುತ್ತಿಯಲ್ಲಿದ್ದ ಕೆಲವು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಅವರಿಗೆ ಭಗವಂತ ಸದ್ಗತಿಯನ್ನು ಎಂದೆಂದಿಗೂ ಕೊಡಲಿ. ಚಿರಂಜೀವಿ ನರಸಿಂಹರಾಜರವರು, ಧ್ರುವತಾರೆ ನರಸಿಂಹರಾಜು ಅವರು. ಧನ್ಯವಾದಗಳು ಎಲ್ಲರಿಗೂ.
ಕಟ್.